ಮಾತೆತ್ತಿದ್ರೆ ದೇವೇಗೌಡರು, ನನಗೂ ನರೇಂದ್ರ ಮೋದಿಯವರಿಗೂ ಅವಿನಾಭಾವ ಸಂಬಂಧ ಇದೆ, ಅವಿನಾಭಾವ ಸಂಬಂಧ ಇದೆ. ನಾನು ಹೇಳಿದೆ, ಅಷ್ಟೊಂದು ಚೆನ್ನಾಗಿದ್ರೆ ಮೇಕೆದಾಟುಗೆ ಯಾಕೆ ಪರ್ಮಿಷನ್ ಕೊಡಿಸಿಲ್ಲ ಮಿಸ್ಟರ್ ದೇವೇಗೌಡ್ರೆ? ಇವತ್ತು ಬರಗಾಲ ಬಂದು ಬೆಂಗಳೂರಿನಲ್ಲಿ ಕುಡಿಯಲಿಕ್ಕೆ ನೀರಿಗೆ ತೊಂದರೆ ಆಗಿದೆ. ಮೇಕೆದಾಟು ಯೋಜನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಬೆಂಗಳೂರು ಮತ್ತು ಬೆಂಗಳೂರಿನ ಸುತ್ತಮುತ್ತ ಜನರಿಗೆ ಕುಡಿಲಿಕ್ಕೆ ನೀರು ಕೊಡಲಿಕ್ಕೆ, ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಮಾಡಲಿಕ್ಕೆ, ವಿದ್ಯುತ್ತನ್ನು ಉತ್ಪಾದನೆ ಮಾಡಲಿಕ್ಕೆ. ಮಿಸ್ಟರ್ ದೇವೇಗೌಡ್ರೆ, ಯಾಕೆ ಇದನ್ನು ಕೇಳಲಿಲ್ಲ? ಈಗ ಹೇಳ್ತಾರೆ ಎನ್ ಡಿ ಎ ಅಧಿಕಾರಕ್ಕೆ ಬಂದ್ರೆ, ಎನ್ ಡಿ ಎ ಅಧಿಕಾರಕ್ಕೆ ಬಂದ್ರೆ ಮೇಕೆದಾಟುವನ್ನ ನಾವು ಕಾರ್ಯಗತಗೊಳಿಸ್ತೇವೆ. ನಾನು ಅದಕ್ಕೆ ಹೇಳಿದೆ, ಮಿಸ್ಟರ್ ದೇವೇಗೌಡ್ರೆ, ನೀವು ಬಹಳ ಚೆನ್ನಾಗಿದ್ದೀರಲ್ಲ ನರೇಂದ್ರ ಮೋದಿ ಅವ್ರ ಜೊತೆನಲ್ಲಿ, ಈಗಲೇ ಪರ್ಮಿಷನ್ ಕೊಟ್ಬಿಡಿ, ಎನ್ ಡಿ ಎ ಯಾಕೆ ಚುನಾವಣೆ ಬರೋಕ್ಕಿಂತ ಯಾಕೆ ಕಾಯ್ಕೋಬೇಕು, ಈಗಲೇ ಕೊಟ್ಬಿಡಿ. ಅದಕ್ಕೆ ಹೇಳಿದ್ರು, ಸಿದ್ದರಾಮಯ್ಯನಿಗೆ ಗರ್ವ ಇದೆ, ಸಿದ್ದರಾಮಯ್ಯನವರ ಗರ್ವ ಭಂಗವನ್ನ ಮಾಡ್ತೇನೆ ನಾನು ಅಂತೇಳಿ ಶಪಥ ಮಾಡಿದ್ದಾರೆ. ನಾನು ಹೇಳಿದೆ, ಅದಕ್ಕೆ ನನಗೆ ಗರ್ವನೇ ಇಲ್ವಲ್ಲ, ಭಂಗ ಇಲ್ಲಪ್ಪ ಮಾಡ್ತೀಯ ನೀನು ಅಂತ. ಗರ್ವ ಇದ್ರೆ ತಾನೇ ಭಂಗ ಮಾಡೋದು, ಗರ್ವನೇ ಇಲ್ಲ. ಈ ರೀತಿಯಾಗಿ ಕರ್ನಾಟಕವನ್ನ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯಿಂದ ನೋಡ್ತಾ ಇದ್ರು ಕೂಡ, ಮಲತಾಯಿ ಧೋರಣೆಯಿಂದ ನೋಡ್ತಾ ಇದ್ರು ಕೂಡ ಇವರು ಅವ್ರ ಜೊತೆ ಜೊತೆಯಾಗಿದ್ದೀವಿ ಅಂತೇಳಿ ಬಾಯಿ ಬಿಡದೆ ಇದ್ದಾರಲ್ಲ, ಇದು ನ್ಯಾಯನಾ? ನಿಮಗೆ ಇದು ಅನ್ಯಾಯ ಅಂತ ಅನ್ಸಿದ್ರೆ ಪ್ರಜ್ವಲ್ ರೇವಣ್ಣ ಅವರನ್ನ ಸೋಲಿಸಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷಗಳಾಯಿತು. ಹತ್ತು ವರ್ಷಗಳು ಪ್ರಧಾನಮಂತ್ರಿ ಆದರು. ಈ ಹತ್ತು ವರ್ಷಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲನೇ ಲೋಕಸಭಾ ಚುನಾವಣೆ ನಡೀತಲ್ಲ ಈ ಪ್ರಧಾನಮಂತ್ರಿ ಆದಾಗ, ಆಗ ಭರವಸೆಗಳನ್ನು ಕೊಟ್ಟಿದ್ರಲ್ಲ, ಆ ಭರವಸೆಗಳನ್ನೆಲ್ಲ ಈಡೇರಿಸಿದಾರ ನರೇಂದ್ರ ಮೋದಿಯವರು? ಈಗ ಮಾತೆತ್ತಿದ್ರೆ ಆ ವಿಜಯೇಂದ್ರ ಹೇಳ್ತಾರೆ, ಬಿಜೆಪಿ ಅಧ್ಯಕ್ಷ, ನರೇಂದ್ರ ಮೋದಿಯವರ ಗ್ಯಾರಂಟಿಗಳು ಶಾಶ್ವತ ಗ್ಯಾರಂಟಿಗಳು. J D S.